ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ಈಗಾಗಲೇ ಸುಮಾರು ಜನರಿಗೆ ನಾನು ಒಂದು ಕಾಲೇಜ್ ಲಿಸ್ಟನ್ನು ಕಳಿಸ್ತಾ ಇದ್ದೀನಿ. ಯಾರು ಫೋನ್ಪೇನಲ್ಲಿ 300 ಪೇ ಮಾಡಿ ನಿಮ್ಮ ಎಲ್ಲ ವಿವರಗಳನ್ನು ವಾಟ್ಸಪ್ನಲ್ಲಿ ನಿಮ್ಮ ಆ ಒಂದು ಫೋನ್ಪೇ ಮಾಡಿದ ಫೋಟೋದೊಂದಿಗೆ ಹಾಕಿದಾಗ ನಾನು ನಿಮಗೆ ಫೋನ್ ಮಾಡಿ ನಿಮ್ಮ ಜೊತೆ ಮಾತಾಡಿ ನಿಮ್ಮ ಎಲ್ಲ ವಿವರಗಳನ್ನು ತಿಳಿದುಕೊಂಡು ನಿಮಗೆ ಒಂದು ಕಾಲೇಜ್ ಲಿಸ್ಟನ್ನು ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಈಗಾಗಲೇ ಸುಮಾರು ಜನರಿಗೆ ಲಿಸ್ಟ್ಗಳನ್ನು ಕಳಿಸಿದ್ದೀನಿ. ಆದ ಕಾರಣ ಈ ಒಂದು ಲಿಸ್ಟನ್ನು ಪಡೆದ ನಂತರ ನಿಮಗೆ ಏನಾದರೂ ಸಮಸ್ಯೆ ಬರಬಹುದಾ ಅಥವಾ ಯಾವ ರೀತಿ ಆಪ್ಷನ್ ಎಂಟ್ರಿಯಲ್ಲಿ ಮಾಕ್ ರೌಂಡ್ನಲ್ಲಿ ಫಸ್ಟ್ ರೌಂಡ್ನಲ್ಲಿ ನೀವು ತಿಳಿದುಕೊಳ್ಬೇಕು ಏನೇನು ವಿಷಯಗಳನ್ನು ಅನ್ನೋದ್ರ ಬಗ್ಗೆ ಇದರಲ್ಲಿ ಒಂದು ಲಿಸ್ಟನ್ನು ತೆಗೆದುಕೊಂಡು ಉದಾಹರಣೆಯಾಗಿ ನಾನು ವಿವರಿಸ್ತಾ ಹೋಗ್ತೀನಿ. ಈಗ ನಿಮಗೆ ಮಾಕ್ ರೌಂಡ್ನಲ್ಲಿ ಒಂದು ವೇಳೆ ಸೀಟ್ ಅಲಾಟ್ ಆಗಿಲ್ಲ ಅಂದರೆ ಏನು ಮಾಡಬೇಕು, ಮತ್ತು ಫಸ್ಟ್ ರೌಂಡ್ನಲ್ಲಿ ಮೊದಲನೇ ಒಂದು ಸೀರಿಯಲ್ ನಂಬರ್ 1 ಇರುವಂಥ ಕಾಲೇಜ್ ಅಲಾಟ್ ಆದರೆ ಏನಾಗುತ್ತೆ, ಇಂತಹ ಒಂದು ಮತ್ತು ನಾನು ಕೊಟ್ಟಿರುವಂಥ ಲಿಸ್ಟನ್ನು ನೀವು ರೀಅರೇಂಜ್ ಮಾಡಿಕೊಂಡು ನಾನು ಒಂದು 17 ನಂಬರ್ನಲ್ಲಿ ಒಂದು ಕಾಲೇಜನ್ನು ಕೊಟ್ಟಿರ್ತೀನಿ. ಅದು ನಿಮ್ಮ ಮನೆಗೆ ಹತ್ತಿರ ಇದೆ ಅಥವಾ ಹೋಗಲಿಕ್ಕೆ ಅನುಕೂಲ ಇದೆ ಅಂತ ತಿಳಿದುಕೊಂಡು ನೀವು ಅದನ್ನು 17 ನಂಬರಿಂದ 1 ನಂಬರ್ಗೆ ರೀಅರೇಂಜ್ ಮಾಡಿಕೊಂಡು ಹಾಕಿದರೆ ಏನಾಗ್ತದೆ ಮತ್ತು ನೀವು ಮೇಲೆ ಇರುವ ಕಾಲೇಜುಗಳನ್ನು ಯಾವ ರೀತಿ ಅರ್ಥೈಸಿಕೊಂಡು ಚೆನ್ನಾಗಿ ತಿಳಿದುಕೊಂಡು ಮುನ್ನಡೆಯಬೇಕು ಅನ್ನೋದನ್ನು ಈ ಒಂದು ಕಾಲೇಜ್ ಲಿಸ್ಟನ್ನು ತೋರಿಸುವುದರೊಂದಿಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಅದನ್ನು ಪ್ರತಿಯೊಬ್ಬರು ಸರಿಯಾಗಿ ತಿಳಿದುಕೊಳ್ಳಿ. ನಾನು ಕಾಲೇಜ್ ಲಿಸ್ಟ್ ಕಳಿಸಿದವರು ಆಯಿತು ಮತ್ತು ನೀವೇ ಮನೆಯಲ್ಲಿ ಪ್ರಿಪೇರ್ ಆಗಿ ನೀವು ಆಪ್ಷನ್ ಎಂಟ್ರಿಗೆ ಒಂದು ಲಿಸ್ಟ್ ಮಾಡಿಕೊಂಡು ನೀವು ಆಪ್ಷನ್ ಎಂಟ್ರಿ ಹಾಕಲಿಕ್ಕೆ ತುಂಬ ಒಂದು ಮುತುವರ್ಜಿ ವಹಿಸಿ ನೀವೇ ಖುದ್ದಾಗಿ ಲಿಸ್ಟ್ ಮಾಡಿಕೊಂಡವರು ಕೂಡ ಯಾವ ರೀತಿ ಸಮಸ್ಯೆಗಳು ಬರ್ಬೋದು, ಯಾವ ರೀತಿ ನಾವು ಮಾಡಬೇಕು ಅನ್ನೋದನ್ನು ಸರಿಯಾಗಿ ತಿಳಿದುಕೊಂಡ್ರೆ ಈ ವಿಡಿಯೋ ಎಲ್ಲರಿಗೂ ಉಪಯುಕ್ತ ಆಗಿದೆ. ಆದ ಕಾರಣ ಈಗ ಒಂದು ಆಪ್ಷನ್ ಲಿಸ್ಟನ್ನು ತೆಗೆದುಕೊಂಡು ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ. ಈಗ ನೋಡೋಣ ಬನ್ನಿ. ಈಗ ಈ ರೀತಿ ಒಂದು ಆಪ್ಷನ್ ಎಂಟ್ರಿ ಲಿಸ್ಟನ್ನು ನಿಮಗೆ ನಾನು ಕಳಿಸಿದ್ದೇನೆ ಅಂತ ತಿಳ್ಕೊಳ್ಳಿ. ನೋಡಿ, ಈ ಒಂದು ಲಿಸ್ಟ್ನಲ್ಲಿ ಇದು ಆಪ್ಷನ್ ನಂಬರ್ ನಮ್ಮದು 1 2 1 2 3 ಈ ರೀತಿ. ಇಲ್ಲಿ CET code ಕಾಣ್ತದೆ ನಿಮಗೆ, E145, E237, E220, ಇವೆಲ್ಲ ಏನು CET ಕೋಡು. ಆಮೇಲೆ ಇದು ರಾಜರಾಜೇಶ್ವರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಬೆಂಗಳೂರು, ಇದೇನು ಕಾಲೇಜ್ ನೇಮು. ಈ ರೀತಿ ಇದೊಂದು ಲಿಸ್ಟ್ ಇದೆ ಅಂತ ತಿಳ್ಕೊಳ್ಳಿ. ಇದರಲ್ಲಿ CET code ಇದೆ, ನಂಬರ್ ಇದೆ. ಮೊದಲು ಇದು ನಿಮ್ಮ ಒಂದು ಸೀರಿಯಲ್ ನಂಬರು, ಪ್ರಯಾರಿಟಿ ವೈಸು, ಇದು CET ಕೋಡು ಮತ್ತು ಇದು ಕಾಲೇಜ್ ನಂಬರು, ಕಾಲೇಜ್ ಹೆಸರು. ಈ ರೀತಿ ಇಲ್ಲಿ ಏನಿದೆ 17 ಕಾಲೇಜುಗಳ ಒಂದು ಲಿಸ್ಟ್ ಇದೆ. ಇದು ಒಂದು 1 ಲಕ್ಷ ಇರುವಂಥ ಇದು ಅಂತ ತಿಳ್ಕೊಳ್ಳಿ. ಅವರ ಒಂದು ರ್ಯಾಂಕ್ 1 ಲಕ್ಷ ಇದೆ, ಒಂದೇನೋ 2A category, Hyderabad category ಏನೋ ಒಂದಿದೆ ಅಂತ ತಿಳ್ಕೊಳ್ಳಿ. ಈಗ ಹೀಗಿದ್ದಾಗ ಏನಾಗ್ತದೆ, ಇದು ಅವರ ರ್ಯಾಂಕಿಗೆ ಇವೇನಿದಾವಲ್ಲ ಇವೆಲ್ಲ ಸ್ವಲ್ಪ ಹೈ ಗ್ರೇಡ್ ಕಾಲೇಜು. 1 ಲಕ್ಷ ಮೇಗೆ ರ್ಯಾಂಕ್ ಇದ್ದಾಗ ಇವೆಲ್ಲ ಸ್ವಲ್ಪ ಹೈ ಗ್ರೇಡ್ ಕಾಲೇಜು. ಇಲ್ಲಿ ಕೆಳಗೆ ಬಂದ ಹಾಗೆ ನಮಗೆ ಒಂದು ಅವರ ಒಂದು ಏನು ರ್ಯಾಂಕಿಗೆ ಸರಿಯಾದ ಒಂದು ಕಾಲೇಜುಗಳು ಇಲ್ಲಿ ಕೆಳಗೆ ಬಂದ ಹಾಗೆ ಸಿಗ್ತವೆ. ಈಗ ಅವ್ರೇನು ಮಾಡಿಬಿಡ್ತಾರೆ, ಉದಾಹರಣೆಗೆ ಈ ಒಂದು 17 ಇದರಲ್ಲಿ ಸೀರಿಯಲ್ ನಂಬರ್ನಲ್ಲಿ East West College of Engineering Bengaluru ಅಂತ ಇದೆ. ಇದನ್ನು ಅವ್ರೇನು ಮಾಡಿಬಿಡ್ತಾರೆ, ನಮ್ಮ ಮನೆ ಹತ್ತಿರ ಇದೆ ಅಂತ ತಿಳಿದುಕೊಂಡು ಈ ಒಂದು 17 ನಂಬರ್ ಇರೋ ಕಾಲೇಜನ್ನು 1 ನಂಬರ್ಗೆ ತೊಗೊಂಡ್ಬಿಡ್ತಾರೆ. 17 ನಂಬರ್ ಕಾಲೇಜನ್ನು 1 ನಂಬರ್ಗೆ ತೆಗೆದುಕೊಂಡ್ಬಿಡ್ತಾರೆ. ಆಗ ಅವ್ರಿಗೇನಾಗ್ತದೆ, ಅವ್ರಿಗೆ ಒಂದು ಫಸ್ಟ್ ರೌಂಡ್ನಲ್ಲಿ ಇದೇ ಕಾಲೇಜು ಸಿಕ್ಬಿಡ್ಬೋದು. ನೋಡಿ, ಇದೇ ಕಾಲೇಜು ಫಸ್ಟ್ ರೌಂಡ್ನಲ್ಲಿ ಸಿಕ್ಬಿಟ್ರೆ ಉಳಿದ ಎಲ್ಲ ಕಾಲೇಜುಗಳೇನಿರ್ತವೆ ಕೆಳಗಡೆ ಇರ್ತವೆ. ಇವೆಲ್ಲ ಏನಾಗ್ಬಿಡ್ತವೆ, ಡಿಲೀಟ್ ಆಗಿ ಹೋಗ್ಬಿಡ್ತವೆ. ಆವಾಗ ಅವರು ಇದೇ ಕಾಲೇಜಿಗೆ ಚಾಯ್ಸ್ 1 ಸೆಲೆಕ್ಟ್ ಮಾಡಿ ಇದೇ ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ಬೇಕಾಗ್ತದೆ. ಆದ ಕಾರಣ ನೀವು ಮೊದಲ ಏನು ಇಟ್ಕೋತಿರಲ್ಲ, ತುಂಬ ವಿಚಾರ ಮಾಡಿ ಆ ಕಾಲೇಜನ್ನು ಇಟ್ಕೋಬೇಕು. ಇನ್ನು ಇನ್ನೊಂದು ಏನಾಗ್ತದೆ, ಮಾಕ್ ರೌಂಡ್ನಲ್ಲಿ ನಿಮಗೆ ಈ ಲಿಸ್ಟ್ನಲ್ಲಿ ಯಾವುದೇ ಕಾಲೇಜು ಸೆಲೆಕ್ಟ್ ಆಗಿಲ್ಲ, ಮಾಕ್ ರೌಂಡ್ನಲ್ಲಿ ನಿಮಗೆ ಕಾಲೇಜೇ ಅಲಾಟ್ ಆಗಿಲ್ಲ ಅಂತ ತಿಳ್ಕೊಳ್ಳಿ. ಆವಾಗ ನೀವೇನು ಮಾಡಬೇಕು, ಆವಾಗ ನೀವು ಏನು ಹೆದರೋ ಅಗತ್ಯ ಇಲ್ಲ. ಮಾಕ್ ರೌಂಡ್ನಲ್ಲಿ ನಿಮಗೆ ಒಂದು ವೇಳೆ ಕಾಲೇಜ್ ಸೆಲೆಕ್ಟ್ ಆಗಿಲ್ಲ ಅಂತಂದರೆ ನನಗೆ ಆ ಒಂದು ನಿಮಗೆ ನಾನು ಏನು ಕಾಲೇಜ್ ಲಿಸ್ಟ್ ಕಳಿಸಿರ್ತೀನಲ್ಲ ಅದನ್ನು ವಾಟ್ಸಪ್ನಲ್ಲಿ ಕಳಿಸಿ ನನಗೆ ಮೆಸೇಜ್ ಮಾಡಿ, ನನಗೆ ಹಿಂಗೆ ಯಾವುದು ಕಾಲೇಜು ಕೂಡ ಅಲಾಟ್ ಆಗಿಲ್ಲ ಅಂತ. ನಾನು ಆವಾಗ ನಿಮಗೆ ಮತ್ತೊಂದೆರಡು ಕಾಲೇಜುಗಳನ್ನು ಆ್ಯಡ್ ಮಾಡಲಿಕ್ಕೆ ಬೇಕಾದರೆ ಹೇಳ್ತೀನಿ. ನಿಮ್ಮದೇನು, ನಿಮ್ಮ ರ್ಯಾಂಕ್ ಏನಿತ್ತು, ನಿಮ್ಮ ಹತ್ರ ಲಿಸ್ಟ್ ಏನಿದೆ ನೋಡಿಕೊಂಡು ನಿಮಗೆ ಒಂದೆರಡು ಕಾಲೇಜುಗಳನ್ನು ಮತ್ತೆ ಆ್ಯಡ್ ಮಾಡಲಿಕ್ಕೆ ಹೇಳ್ತೀನಿ. ಆಮೇಲೆ ನಿಮಗೆ ಏನೂ ಹೆದರೋ ಅವಶ್ಯಕತೆ ಇಲ್ಲ. ನಿಮಗೆ ಫಸ್ಟ್ ರೌಂಡ್ನಲ್ಲಿ, ಸೆಕೆಂಡ್ ರೌಂಡ್ನಲ್ಲಿ ಕಾಲೇಜುಗಳು ಸಿಗುವ ಸಾಧ್ಯತೆ ತುಂಬ ಜಾಸ್ತಿ ಇರ್ತದೆ. ಆದರೂ ಕೂಡ ಒಂದು ಸೇಫ್ಟಿ ಮೀಜರ್ ಅಂತ ನಾವು ಒಂದೆರಡು ಕಾಲೇಜುಗಳನ್ನು, ಲೋ ಗ್ರೇಡ್ ಕಾಲೇಜುಗಳನ್ನು ಆ್ಯಡ್ ಮಾಡ್ಕೋಬೋದಾಗಿರ್ತದೆ. ಕೇವಲ ಮಾಕ್ ರೌಂಡ್ನಲ್ಲಿ ಮಾತ್ರ ನಮಗೆ ಇದನ್ನು ಏನು ಕಾಲೇಜನ್ನು ಆ್ಯಡ್ ಮಾಡಲಿಕ್ಕೆ ತಿಳ್ಕೊಳ್ಳಿ, ಆ್ಯಡ್ ಮಾಡಲಿಕ್ಕೆ ಅವಕಾಶ ಇರ್ತದೆ. ನಂತರದ ರೌಂಡ್ಗಳಲ್ಲಿ ನಾವು ಕೇವಲ ಅಲ್ಟರ್ ಮಾಡ್ಬೋದು. ಅಂತಂದರೆ ಹಿಂಗೆ ಮೇಲಿದ್ದದ್ದನ್ನು ಕೆಳಗೆ ಮಾಡ್ಬೋದು, ಕೆಳಗಿದ್ದದ್ದನ್ನು ಮೇಲೆ ಮಾಡ್ಬೋದು. ಆದರೆ ಆ್ಯಡ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಆದ ಕಾರಣ ನೀವು ಆದಷ್ಟು ಏನು ನಾನು ಈ ರೀತಿ ಲಿಸ್ಟ್ ಕೊಟ್ಟಿರ್ತೀನಲ್ಲ, ಆ ಲಿಸ್ಟ್ಗಳನ್ನು ಬಹಳಷ್ಟು ವೇರಿಯೇಷನ್ ಮಾಡಲಿಕ್ಕೆ ಹೋಗಬೇಡಿ. ಅತಿ ತೆಳಗಿನ ಕಾಲೇಜುಗಳನ್ನು ನೀವು ಮೇಲೆ ಹಾಕಿದರೆ ಅದೇ ಕಾಲೇಜುಗಳು ನಿಮಗೆ ಸಿಗುವ ಸಾಧ್ಯತೆ ಹೆಚ್ಚು ಇರುತ್ತದೆ. ಮತ್ತು ಏನಾಗ್ತದೆ, ಈಗ ನಿಮಗೆ ಒಂದು ವೇಳೆ ಈಗ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಈಗ ನಿಮಗೆ ಮಾಕ್ ರೌಂಡ್ನಲ್ಲಿ ಯಾವುದೋ ಒಂದು ಕಾಲೇಜ್ ಸಿಕ್ತು, ಆ ಕಾಲೇಜು ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ತಿಳ್ಕೊಳ್ಳಿ. ಆವಾಗ ನೀವು ಅದನ್ನು ಈಗ ನಿಮಗೆ ಮಾಕ್ ರೌಂಡ್ನಲ್ಲಿ ಉದಾಹರಣೆಗೆ ಈ 11ನೇ ರ್ಯಾಂಕ್ನಲ್ಲಿರುವಂಥ, 11ನೇ ಸೀರಿಯಲ್ ನಂಬರ್ಲಿರುವಂಥ ಸಪ್ತಗಿರಿ ಕಾಲೇಜು ನಿಮ್ಮ ಮನೆ ಹತ್ತಿರದಲ್ಲೇ ಇದೆ ಅಂತ ತಿಳ್ಕೊಳ್ಳಿ. ನಿಮಗೆ ತುಂಬ ಅನುಕೂಲ ಇದೆ. ಇದು ನಿಮಗೆ ಮಾಕ್ ರೌಂಡ್ನಲ್ಲಿ ಸಿಲೆಕ್ಟ್ ಆಗಿಬಿಡ್ತು. ನಿಮಗೆ ಇವೆಲ್ಲ ಬೇರೆ ಯಾವ ಕಾಲೇಜು ರ್ಯಾಂಕ್ನಲ್ಲಿ ಚೆನ್ನಾಗಿದ್ದರೂ ಬೇಡ, ಇದೇ ಬೇಕಾಗಿದೆ ನಿಮ್ಗೆ, ಇದೇ ಮಾಕ್ ರೌಂಡ್ನಲ್ಲಿ ಬಂದಿದೆ. ನಂತರದ ರೌಂಡ್ನಲ್ಲಿ ಕೂಡ ಇದೇ ಬರಬೇಕಂದ್ರೆ ಏನು ಮಾಡಬೇಕು ನೀವು ಅಂತಂದರೆ, ಇದನ್ನು ಒಯ್ದು ಫಸ್ಟ್ ಇದಕ್ಕೆ ಇಟ್ಕೋಬೇಕು. ಅಂದರೆ ಎಲ್ಲದರ ಮೇಲೆ ಇದನ್ನು ಇಟ್ಕೊಂಡು ಉಳಿದದನ್ನು ಮತ್ತೆ ರೀಅರೇಂಜ್ ಆಗ್ತದೆ, ರೀಅರೇಂಜ್ ಆಗಿ ಇಟ್ಕೋಬೇಕು. ಇದು ನಾನು ಒಂದು ಉದಾಹರಣೆ ಹೇಳ್ತಾ ಇರೋದು. ಮಾಕ್ ರೌಂಡ್ನಲ್ಲಿ ಸಿಕ್ಕಂಥ ಕಾಲೇಜು ನಮಗೆ ಸಿಗಬೇಕಂದ್ರೆ ಏನು ಮಾಡಬೇಕು ಅಂತ ಕೇಳ್ತಾ ಇರ್ತಾರೆ. ಅದನ್ನು ನೀವು ಹಾಗೆ ಇಟ್ಕೋಬೇಕು. 100% ಅದೇ ಸಿಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ನೀವು ಈ ರೀತಿ ಮಾಕ್ ರೌಂಡ್ನಲ್ಲಿ ಸಿಕ್ಕಂಥ ಕಾಲೇಜನ್ನು ನಿಮ್ಗೆ ಅದೇ ಕಾಲೇಜು ಬೇಕಂದರೆ ಅದನ್ನು ಫಸ್ಟ್ ಪ್ರಯಾರಿಟಿಯಲ್ಲಿ ಇಟ್ಕೋಬೇಕು. ಮತ್ತು ಏನಾಗ್ತದೆ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಫಸ್ಟ್ ರೌಂಡ್ನಲ್ಲಿ ನಿಮಗೆ ಏನು ಕಾಲೇಜು ಸೆಲೆಕ್ಟ್ ಆಯಿತು, ಈಗ ಫಸ್ಟ್ ರೌಂಡ್ನಲ್ಲಿ ನೀವು ಇದನ್ನು ಇಟ್ಕೊಂಡ್ಬಿಟ್ರಿ, ನಿಮಗೆ ಇದೇ ಕಾಲೇಜು ಸಿಕ್ಬಿಡ್ತು. ಆವಾಗ ನೀವೇನು ಮಾಡಬೇಕಾಗ್ತದೆ, ಅದೇ ಫಸ್ಟ್ ಇರೋದ್ರಿಂದ ತೆಳಗೆ ಯಾವುದೇ ಆಪ್ಷನ್ ನಿಮಗೆ ಇರೋದಿಲ್ಲ. ಒಂದು ವೇಳೆ KEAದವರು ಭಾಳ ಹುಡುಗರು ಈಗ ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಮೊದಲು ಹಾಕ್ಕೊಂಡ್ರು ಆಮೇಲೆ ಇಷ್ಟ ಇಲ್ಲ, ನಾವು ಆ್ಯಡ್ ಮಾಡಲಿಕ್ಕೆ ಕೊಡೋಣ ಅಂತ ಮನಸ್ಸು ಮಾಡಿ ಅವರು ಫಸ್ಟ್ ರೌಂಡ್ ನಂತರ ಕೂಡ ನಿಮಗೆ ಆ್ಯಡ್ ಮಾಡಲಿಕ್ಕೆ ಆಪ್ಷನ್ ಕೊಟ್ಟರೆ ಆವಾಗ ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲ ಆದರೆ ಏನಾಗ್ತದೆ, ತೆಳಗಿನ ಕಾಲೇಜೆಲ್ಲ ಡಿಲೀಟ್ ಆಗಿ ಹೋಗ್ತವೆ. ಇದನ್ನು ನೀವು ಚೆನ್ನಾಗಿ ನೆನಪಿನಲ್ಲಿಟ್ಕೊಂಡು, ನಾನು ನಿಮಗೆ ಪದೇ ಪದೇ ಏನು ಹೇಳೋದಂದರೆ, ಫಸ್ಟ್ ಒಂದು ಏನು ಇದರಲ್ಲಿ ಇರ್ತದಲ್ಲ ಆ ಕಾಲೇಜು ನಿಮಗೆ ಇಷ್ಟ ಇದೆಯೋ ಇಲ್ವೋ ಅನ್ನೋದನ್ನು ನೀವು ನೋಡ್ಕೋಬೇಕು. ಅದನ್ನು ನೋಡಿಕೊಂಡು ಅದು ನಿಮಗೆ ಸಿಲೆಕ್ಟ್ ಆದರೆ, ಅಲಾಟ್ ಆದರೆ ನೀವು ಹೋಗುವ ಹಾಗೆ ಇರಬೇಕು ಆ ಕಾಲೇಜಿಗೆ. ನಾನು ಈ ಕಾಲೇಜಿಗೆ ಈಗ ಒಂದು ವೇಳೆ ಇದೇ ರಾಜರಾಜೇಶ್ವರಿ ನಮಗೆ ಸಿಕ್ಬಿಡ್ತು ಫಸ್ಟ್ ಕಾಲೇಜೇ, ನಾವು ನಮ್ಮ ರ್ಯಾಂಕು 1 ಲಕ್ಷದ ಮೇಲೆ ಇದ್ದರೂ ಕೂಡ ಇದು ರಾಜರಾಜೇಶ್ವರಿ ಕಾಲೇಜು ನಮಗೆ ಸಿಕ್ಬಿಡ್ತು ಅಂತ ತಿಳ್ಕೊಳ್ಳಿ. ಆವಾಗ ನಾನು ಹೋಗಿ ಇಲ್ಲ, ನಾನು ಅಲ್ಲಿ ಹೋಗಿ ಅಡ್ಮಿಷನ್ ತೊಗೊಂಡು ನಾನು ಅಡ್ಮಿಷನ್ ತೊಗೊಂಡ್ಬಿಡ್ತೀನಿ, ನಾನು ಅದೇ ಕಾಲೇಜಿಗೆ ಜಾಯಿನ್ ಆಗ್ತೀನಿ, ನನಗೇನು ಪರವಾಗಿಲ್ಲ ಅಂತಂದರೆ ಅದು ಫಸ್ಟ್ ಇದರಲ್ಲೇ ಇರಲಿಕ್ಕೆ ಬಿಡಿ. ಇಲ್ಲ ನಿಮಗೆ ಇದು ತುಂಬ ಕಾಲೇಜು ಇನ್ಕನ್ವೀನಿಯೆಂಟ್ ಇದೆ, ನಮ್ಗೆ ಹೋಗಲಿಕ್ಕೆ ತುಂಬ ದೂರ ಇದೆ, ನಮ್ಮ ಮನೆ ಎಲ್ಲೇ ಇದೆ, ನಮಗೆ ಇದಕ್ಕಿಂತ ಇದು ನಮಗೆ ಈ ಅಲಯನ್ಸ್ ಯೂನಿವರ್ಸಿಟಿ ಸಮೀಪ ಇದೆ, ಅಥವಾ ನಮ್ಮ ಮನೆ ಮೈಸೂರಲ್ಲಿದೆ, ನಮಗೆ ವಿದ್ಯಾವಿಕಾಸ ಇದ್ದರೆ ಚೆನ್ನಾಗಿ ಅಂತಂದರೆ ಈ ವಿದ್ಯಾವಿಕಾಸನ ನೀವು ಇಲ್ಲಿ ಫಸ್ಟ್ನಲ್ಲಿ ಹಾಕ್ಕೊಳ್ಳಿ, ಇದನ್ನು ತೆಗೆದು ತಂದು ಇಲ್ಲಿ ಫೋರ್ತ್ನಲ್ಲಿ ಹಾಕ್ಕೊಳ್ಳಿ. ನಿಮಗೆ ಯಾವ ಕಾಲೇಜು ತುಂಬ ಅನುಕೂಲ ಇದೆ ಅದನ್ನು ಸ್ವಲ್ಪ ರೀಅರೇಂಜ್ ಮಾಡ್ಕೋಬೋದು. ಆದರೆ ಏನಾಗ್ತದೆ, ನಿಮ್ಮ ರ್ಯಾಂಕಿಗೆ ನಾವು ಏನು ಲೋ ಗ್ರೇಡ್ ಅಂತ ಕೆಳಗಿನ ಕಾಲೇಜುಗಳನ್ನು ತೆಳಗೆ ಏನು ಕೊಟ್ಟಿರ್ತೀವಲ್ಲ, ಇವನ್ನ ನೀವು ಫಸ್ಟ್ ಇಟ್ಕೊಂಡ್ರೆ ತುಂಬ ವಿಚಾರ ಮಾಡಿಕೊಂಡು ನೀವು ಇಟ್ಕೋಬೇಕು. ಯಾಕಂದರೆ ಆ ಕಾಲೇಜು ನಿಮಗೆ ಫಸ್ಟ್ ರೌಂಡ್ನಲ್ಲಿ ಅಲಾಟ್ ಆದರೆ ತೆಳಗಿನ ಎಲ್ಲ ಕಾಲೇಜುಗಳು ಡಿಲೀಟ್ ಆಗಿಬಿಡ್ತವೆ. ಇವು ರ್ಯಾಂಕ್ ವೈಸ್ ಅವು ಸ್ವಲ್ಪ ಚೆನ್ನಾಗಿದ್ದರೂ ಕೂಡ ಡಿಲೀಟ್ ಆಗ್ತವೆ. ಆಮೇಲೆ ನೀವು ಫಸ್ಟ್ ರೌಂಡ್ನಲ್ಲಿ ಸಿಕ್ಕಿರುವಂಥ ಕಾಲೇಜಿಗೆ ಅಡ್ಮಿಟ್ ಆಗಿ ಅಲ್ಲೇ ಹೋಗಬೇಕಾಗ್ತದೆ. ಆದ ಕಾರಣ ನೀವು ಏನು ಫಸ್ಟ್ ಏನು ಪ್ರಯಾರಿಟಿನಲ್ಲಿ ಇಟ್ಕೋತಿರಲ್ಲ, ಆ ಕಾಲೇಜನ್ನು ತುಂಬ ವಿಚಾರ ಮಾಡಿ ಇಟ್ಕೊಳ್ಳಿ. ನಾವು ಏನು ವಿಡಿಯೋಗಳನ್ನು ಮಾಡ್ತೀವಲ್ಲ, ಅವನ್ನ ತಪ್ಪದೆ ನೋಡ್ತಾ ಇರಿ. ನಿಮಗೆ ಅದರಿಂದ ಕೆಲವು ವಿಷಯಗಳು ತಿಳಿತವೆ. ಸುಮ್ಮನೆ ನಾನು ವಿಡಿಯೋ ಮಾಡ್ತಾ ಇರೋದಿಲ್ಲ. ಆದ ಕಾರಣ ವಿಡಿಯೋಗಳನ್ನು ನೋಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.